ಇನ್ನು ನಾನೂರು ಶಿವಲಿಂಗಗಳ ಅವಶ್ಯಕತೆ ಇದ್ದು ಭಕ್ತರು ಬೇಗನೆ ಸೇವೆ ಸಲ್ಲಿಸುವಂತಹವರಾಗಬೇಕು. ಇನ್ನು ಕೆಲವೇ ದಿನಗಳಲ್ಲಿ ತ್ರಿಕೋಟಿ ಶಿವಲಿಂಗಗಳ ಸ್ಥಾಪನೆ ಕಾರ್ಯ ಪ್ರಾರಂಭಗೊಳ್ಳಲಿದೆ ಎಂದು ಮುಕ್ತಿ ಮಂದಿರದ ಧರ್ಮ ಕ್ಷೇತ್ರದ ಪಟ್ಟಾಧ್ಯಕ್ಷರಾದ ಶ್ರೀ ವಿಮಲ ರೇಣುಕಾ ವೀರಮುಕ್ತಿ ಮುನಿ ಶಿವಾಚಾರ್ಯರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅವರು ಮಹಾಶಿವರಾತ್ರಿ ಅಂಗವಾಗಿ ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಸಮೀಪದಲ್ಲಿ ಬರುವ ಮುಕ್ತಿ ಮಂದಿರ ಧರ್ಮ ಕ್ಷೇತ್ರದಲ್ಲಿ ನಡೆದ ಧರ್ಮ ಸಭೆಯ ಅಧ್ಯಕ್ಷತೆಯನ್ನ ವಹಿಸಿ ಅವರು ಮಾತನಾಡಿದರು. Veeranna Hadpad, N K S T V four news, Lakshmeshwar.
Shivaratri ಜಾತ್ರಾ ಮಹೋತ್ಸವದ ಈ ಅಪೂರ್ವ ಸಮಾರಂಭದಲ್ಲಿ ಪಾಲ್ಗೊಂಡು ತಮ್ಮ ಅಂತರಂಗದ ನುಡಿಗಳನ್ನು ನಮ್ಮೆಲ್ಲರೊಟ್ಟಿಗೆ ಹಂಚಿಕೊಂಡಿರುವ ಶ್ರೀಗಳವರು ಜಗದಾತ್ಮೀಯರೇ, ಈ ತುಂಬಿ ಬಂದಿರುವ ಸಭೆಯಲ್ಲಿ ಬಹು ವರ್ಷಗಳ ಕಾಲ ಲಿಂಗೈಕ್ಯ ವೀರಗಂಗಾಧರ ಜಗದ್ಗುರುಗಳವರ ಹಾಗೂ.
ಈಗಾಗಲೇ ಇನ್ನೇನು ಸ್ವಲ್ಪ ಅದಾವ, ಭಾಳ ಅದಾವ, ಇನ್ನೊಂದು ಮುನ್ನೂರು ನಾನ್ನೂರು ಅದಾವು. ಇವತ್ತೂ ಎರಡು ಲಾರಿ ಒಳಗೆ ಇಲ್ಲೇ ಪಕ್ಕದಾಗ ನಿಂತೈತೆ ನೋಡ್ರಿ ಅದು. ಎರಡು ಲಾರಿ ಲಿಂಗದೊಳಗೆ ಎರಡು ನೂರು ಶಿವಲಿಂಗಗಳನ್ನು ಅವ್ರು ತಂದಾರ. ಅನೇಕ ಜನ ಭಕ್ತರು ಸೇವೆಯನ್ನು ಸಲ್ಲಿಸಿ.